ಸಿದ್ದರಾಮಯ್ಯನವರ ಕೇಸು ಮೂಡ. ಕಪಿಲ್ ಸಿಬ್ಬಲ್ನ ಕರೆಸಿದ್ರು ಅವ್ರ ಪರವಾಗಿ ವಾದ ಮಾಡೋಕ್ಕೆ. ಸಿದ್ದರಾಮಯ್ಯವ್ರವ್ರ ಮನೆಯಿಂದ ಕೊಡಬೇಕು ಚ ಇದು ಕರ್ಸೋದ ಮೇಲೆ ದುಡ್ಡನ್ನ ಸರ್ಕಾರದಿಂದ ಒಂದು ಕೋಟಿ ನಲವತ್ತೊಂಬತ್ತು ಲಕ್ಷ ಬಿಲ್ಲು ಕಪಿಲ್ ಸಿಬ್ಬಲ್ಗೆ ಪೇಮೆಂಟ್ ಕೊಡೋಕೆ ತೀರ್ಮಾನ ತಗೊಂಡವ್ರೆ. ಯಾರಪ್ಪನ ಮನೆ ದುಡ್ಡು ಸಿದ್ದರಾಮಯ್ಯನವರೇ ಇದು? ಜನಗಳಿಗೆ ತೆರಿಗೆ ಮೇಲೆ ತೆರಿಗೆ ಹಾಕಿ ಇಂಥದಕ್ಕೆ ನಿಮ್ಮ ದುಡ್ಡು ಉಪಯೋಗ ಮಾಡ್ತಾ ಇರೋದು. ನೀವು ಮಾಡ್ಕೊಂಡಿರೋ ತಪ್ಪಿಗೆ ಸರ್ಕಾರದಿಂದ ಕಪಿಲ್ ಸಿಬ್ಬಲ್ನ ಕರೆಸಿ ಒಂದು ಕೋಟಿ ನಲವತ್ತೆರಡು ನಲವತ್ತೊಂಬತ್ತು ಲಕ್ಷ ಪೇಮೆಂಟು. ಇದು ಎಲ್ಲಿಗೆ ಈ ರಾಜ್ಯ ಹೋಗ್ತಿದೆ ಗೊತ್ತಿಲ್ಲ.